ಈ ದಿನ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ 50ನೇ ಜನ್ಮದಿನೋತ್ಸವದ ಅಂಗವಾಗಿ ಅಪ್ಪೂಸ್ ಅಗರಬತ್ತಿ ಜೊತೆಗೂಡಿ ಭಾರತೀಯ ಅಂಚೆ ಇಲಾಖೆ ವತಿಯಿಂದ ನಾವು 5 ಪಿಕ್ಚರ್ ಪೋಸ್ಟ್ ಕಾರ್ಡ್ಗಳ ಬಿಡುಗಡೆಯನ್ನು ಮಾಡಿದ್ದೇವೆ. ಈ ತಿಂಗಳು 17ನೇ ತಾರೀಕಿಗೆ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಜನ್ಮದಿನದ ದಿನೋತ್ಸವ ನಡೀಲಿಕ್ಕಿದೆ. ಆ ದಿನ ನಾವು ನಮ್ಮ ಫಿಲಾಟಲಿ ಬ್ಯೂರೋಗಳಲ್ಲಿ ಸ್ಪೆಷಲ್ ಕ್ಯಾನ್ಸಲೇಷನ್ ಬಿಡುಗಡೆ ಮಾಡಲಿಕ್ಕಿದ್ದೇವೆ. ಮತ್ತು ಈ ದಿನ ರಿಲೀಸ್ ಆಗಿರುವ ಪಿಕ್ಚರ್ ಪೋಸ್ಟ್ ಕಾರ್ಡ್ಗಳನ್ನು ಆ ಸ್ಪೆಷಲ್ ಕ್ಯಾನ್ಸಲೇಷನ್ ಜೊತೆಗೆ ಅಂಚೆ ಚೀಟಿ ಸಂಗ್ರಹಕಾರರು ಆ ಕ್ಯಾನ್ಸಲೇಷನ್ ಪಡೆಯಬಹುದು. 17ನೇ ತಾರೀಕಿಗೆ ಕರ್ನಾಟಕದಲ್ಲಿ 4 ಫಿಲಾಟಲಿ ಬ್ಯೂರೋಗಳಲ್ಲಿ ಇದು ಲಭ್ಯವಿರುತ್ತದೆ. ಬೆಂಗಳೂರು GPO, Mysuru philately bureau ಮತ್ತು ಮಂಗಳೂರು ಮತ್ತು ಬೆಳಗಾವಿಯಲ್ಲಿ ಇದು ಲಭ್ಯವಿರುತ್ತದೆ. ಹೌದು, ಈ ದಿನ ಬಿಡುಗಡೆ ಮಾಡಿದ್ದೇವೆ. ಆದರೆ ಕ್ಯಾನ್ಸಲೇಷನ್ ನಾವು 17ನೇ ತಾರೀಕಿಗೆ, ಅಂದರೆ ಪುನೀತ್ ರಾಜ್ಕುಮಾರ್ ಅವರ ಜನ್ಮದಿನದಂದು ನಾವು ಬಿಡುಗಡೆ ಮಾಡ್ತಾ ಇರೋದ್ರಿಂದ ಈ ಚಚಿತ್ರ ಪಿಕ್ಚರ್ ಪೋಸ್ಟ್ ಕಾರ್ಡ್ಗಳು ಪಬ್ಲಿಕ್ ಸೇಲಿಗೆ 17ನೇ ತಾರೀಕಿನಿಂದ ಲಭ್ಯವಿರುತ್ತವೆ.
ಸರ್, ಇವತ್ತು ಪೋಸ್ಟ್ ಕಾರ್ಡ್ ಮೂಲಕ ಪುನೀತ್ ಅವರ ಬರ್ತಡೇ ಇನ್ನೇನು ಹತ್ರ ಬರ್ತಾ ಇದೆ, ಜೊತೆಗೆ appu ಸಿನಿಮಾನು ರೀ ರಿಲೀಸ್ ಆಗ್ತಿದೆ. ಮತ್ತೆ ಇವತ್ತು ನಿಮ್ಮ ಕಾರ್ಯಕ್ರಮ.
Thank you, thank you madam. I think ಪ್ರತಿಯೊಂದು appu ಫ್ಯಾನು ಅವರು ಶಕ್ತಿ ಮೇಲೆ ಮೀರಿ ಯಾವುದಾದ್ರೂ ಒಂದು ಅವ್ರಿಗೊಂದು ಕೊಡುಗೆ ಕೊಡಬೇಕು, ಆ ಮೆಮೊರಿನ ಉಳಿಸ್ಕೊಂಡಿರ್ಬೇಕು ಅಂತ ಒಂದು ಪ್ರಯತ್ನ ಮಾಡ್ತಿದ್ದಾರೆ ಪ್ರತಿಯೊಬ್ಬರು. ಹಾಗಾಗಿ ಗಂಧದ ಗುಡಿ ಅಗರಬತ್ತಿ ತಂಡದಿಂದ ನಮ್ಮದು ಅದೇ ಒಂದು ಚಿಕ್ಕ ಪ್ರಯತ್ನ. appu ಸರ್ ನಾನು ಭಾರಿ ಆತ್ಮೀಯರು. ಹಾಗಾಗಿ ಅವ್ರು ಇದ್ದಾಗೆ ನಾವು ಅಗರಬತ್ತಿ ಆರಂಭ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿದ್ವಿ. ಕಾರಣಾಂತರದಿಂದ ಅವಾಗ ಮಾಡೋಕ್ಕಾಗಲಿಲ್ಲ. ಆ್ಯಂಡ್ ಈಗ ಲಾಸ್ಟ್ 1 ಇಯರ್ ಆಯಿತು, ನಾವು ಇದನ್ನು ಆಲ್ಮೋಸ್ಟ್ 1 ಇಯರ್ ಆಗ್ತಾ ಇದೆ. ಪ್ಲಸ್ ಈಗ appu ಸರ್ದು 50th birthday. ಹಾಗಾಗಿ ಈ 50th birthday ಏನಾದರೂ ಒಂದು ನಮ್ಮ ಕಡೆಯಿಂದ ಒಂದು ಕೊಡುಗೆ, ಬೇರೆ ಎಲ್ಲರೂ ನಾವು ಥ್ರೂಔಟ್ ವರ್ಲ್ಡ್ ಅದನ್ನು ಸೆಲೆಬ್ರೇಟ್ ಮಾಡಬೇಕು ಅಂತ ಒಂದು ಉದ್ದೇಶದಿಂದ ಈ ಇಂಡಿಯಾ ಪೋಸ್ಟ್ ಅಸೋಸಿಯೇಷನ್ ಜೊತೆ ನಾವು ಪೋಸ್ಟ್ ಕಾರ್ಡ್ಸ್ ಲಾಂಚ್ ಮಾಡಿದ್ವಿ. ನೀವು ನಮ್ಮ ಪೋಸ್ಟ್ ಕಾರ್ಡ್ಸ್ ನೋಡಿದ್ರೆ ಪ್ರತಿಯೊಂದು post card talks about different virtues of Appu sir. ನಾವು appu ಸರ್ನ ಬೇರೆ ಬೇರೆ ಹೆಸರಲ್ಲಿ ಕರಿತೀವಿ. ನಗುಮುಖ ರಾಜ್ಕುಮಾರ, ಪವರ್ ಸ್ಟಾರ್, ಅಭಿಮಾನಿಗಳೇ ದೇವರು, ಆ ಥರ ನಾವು ಹಲವಾರು ಹೆಸರಲ್ಲಿ ಕರಿತೀವಿ. ಆ ಹೆಸರುಗಳಲ್ಲೇ ನಾವು ಪೋಸ್ಟ್ ಕಾರ್ಡ್ನ ಲಾಂಚ್ ಮಾಡಿದ್ದೀವಿ. ಸೊ ಪ್ರತಿಯೊಬ್ಬರಿಗೂ ನಾವು ಒಂದು ರಿಕ್ವೆಸ್ಟ್ ಮಾಡ್ತೀವಿ, ಬಂದು ಆಲ್ ಪೋಸ್ಟ್ ಆಫೀಸಲ್ಲಿ ಇದು ಅವೈಲೇಬಲ್ ಆಗಿರುತ್ತೆ. 17th cancellation ಆದಮೇಲೆ ಇದು ಅವೈಲೇಬಲ್ ಆಗಿರುತ್ತೆ. ದಯವಿಟ್ಟು ಬಂದು ಎಲ್ಲರೂ ಅಲ್ಲಿ ಪೋಸ್ಟ್ ಕಾರ್ಡ್ಸ್ ಪರ್ಚೇಸ್ ಮಾಡಿ ಅವ್ರ ಕಲೆಕ್ಷನ್ ಸೀರೀಸಲ್ಲಿ ಅದನ್ನು ಆ್ಯಡ್ ಮಾಡ್ಕೊಬೇಕು ಅಂತ. ಯಾಕೆಂದರೆ ಇದು ಲಿಮಿಟೆಡ್ ಎಡಿಷನ್ ಆಗಿರೋದ್ರಿಂದ ಇದರ ವ್ಯಾಲ್ಯೂ ಫ್ಯೂಚರಲ್ಲಿ ತುಂಬ ಜಾಸ್ತಿ ಆಗುತ್ತೆ. ಯಾಕೆಂದರೆ ಒಂದೇ ಸಲ ಇನ್ನು 50th birthday ಅನ್ನೋದು I think this is the last time that will be seeing. And request ಎಲ್ಲರಿಗೂ ಒಂದು ಮನವಿ, please support this initiative and love love.
ಗಂಧದ ಗುಡಿ ಅಗರಬತ್ತಿ ಇದು ಯಾವಾಗ ಶುರುವಾಯ್ತು, ಯಾವಾಗ ಶುರು ಮಾಡಿದ್ರಿ?
ಇದು ಲಾಸ್ಟ್ ಇಯರ್ ನಾವು ಏಪ್ರಿಲ್ನಲ್ಲಿ ಡಾಕ್ಟರ್ ರಾಜ್ಕುಮಾರ್ ಬರ್ತ್ಡೇ ದಿನ ಇದನ್ನು ಲಾಂಚ್ ಮಾಡಿದ್ವಿ.
ಕಂಠೀರವ.
ಹೌದು, ಅಷ್ಟೇ ಲಾಂಚ್ ಮಾಡಿದ್ವಿ. ಆವಾಗಿಂದ we been, and Ashwini madam ಅವರು, she is part of the whole initiative. ಹಾಗಾಗಿ we have been doing it then ಅಂತ.
Okay, ಹೇಳಿದ್ರೆ ನೀವು ಆತ್ಮೀಯರಿದ್ರು Appu ಸರ್ ಅಂತ.
ಹೌದು ಹೌದು ಮೇಡಮ್.
ಸೊ ಯಾವ ರೀತಿ ಒಡನಾಟ ಇತ್ತು? ಮೊದಲನೇದಾಗಿ ಭೇಟಿ ಮಾಡಿದಾಗ ಏನ್ ಮಾತಾಡ್ಸಿದ್ರು?
I think ನನಗೆ ಅವ್ರು ಏನು ಭೇಟಿ ಮಾತಾಡೋದಕ್ಕಿಂತ ನನಗೆ I think it is a very big privilege. ನನ್ನ ಲೈಫ್ನಲ್ಲಿ ಒಂದು biggest asset and biggest loss ಅಂತಲೇ ಹೇಳ್ಬೋದು. ಆ ಥರ ಫ್ರೆಂಡ್ಶಿಪ್ ನನ್ನ ಲೈಫ್ನಲ್ಲಿ ಮರೆಯೋಕ್ಕಾಗೋದಿಲ್ಲ. Not that ಅವರು ಒಂದು ಆ್ಯಕ್ಟರ್ ಅಂತ ಒಂದು ಉದ್ದೇಶ, ಒಂದು ಬ್ಯಾಕ್ಗ್ರೌಂಡಿಂದ ಅಂತಲ್ಲ, but as a human being ಆ ಥರ ಹಂಬಲ್ ನೇಚರ್ ಇರ್ಬೋದು, ಆ ಥರ ಒಳ್ಳೆತನ, ಆ ಥರ ಒಳ್ಳೆಯವರು, ಎಲ್ಲರ ಜೊತೆನೂ ನಗ್ನಗ್ತಾ ಇರಬೇಕು ಅನ್ನೋ ಆ ಪರ್ಸ್ನಾಲಿಟಿಗೆ, ಆ ಥರ ಆ ಇರೋ ಸ್ಟೇಚರ್ಗೆ, ಏನೋ ಅದನ್ನು ನಾನು ಯಾವತ್ತೂ ಮರೆಯೋಕ್ಕಾಗೋದಿಲ್ಲ. ಅವ್ರ ಸ್ಮೈಲ್, ಬನ್ನಿ ರಾಜೇಶ್ ಅವರೇ ಮಾಡೋಣ ಅಂತ ಅವ್ರ ಒಂದು ಉತ್ಸಾಹ ಕೊಡ್ತಾ ಇದ್ರಲ್ಲ, ಅದು ಒಂದು ಆನೆ ಬಲ ಇದ್ದಂಗೆ ಅಂತ ಹೇಳ್ತಾರೆ. ಆ ಥರ ಅನ್ಫಾರ್ಚುನೇಟ್ಲಿ ಅವ್ರು ಇಲ್ಲ ನಮ್ಮ ಜೊತೆಲಿ, ಬಟ್ ಆದರೂ ಅವರ ಸ್ಮೈಲ್ ಇರ್ಬೋದು, ಅವರ ಒಂದು ಆರಾ ಇರ್ಬೋದು, ಅದು ಯಾವಾಗಲೂ ನಮ್ಮ ಜೊತೆ ಇರುತ್ತೆ. So that is what we completely enjoy.
So ಬಹುಶಃ ಅವ್ರು ಇಷ್ಟು ವರ್ಷ ಅಗಲಿಕೆ, ಅದು ಅಗಲಿಕೆ ಅಂತ ಯಾರಿಗೂ ಅನಿಸ್ಲಿಲ್ಲ, ಸದಾ ಅವರೊಟ್ಟಿಗಿದ್ದಾರೆ ಅಂತ ಅನಿಸ್ತಾ ಇತ್ತು.
ಖಂಡಿತವಾಗ್ಲು, ಖಂಡಿತವಾಗ್ಲು ಅವ್ರು ಯಾವಾಗಲೂ ನಮ್ಮ ಜೊತೆ ಇದ್ದಾರೆ, ಇವಾಗಲೂ ಇದ್ದಾರೆ. In fact at this moment also is there with us. ಅವರ ಆಶೀರ್ವಾದ, ಅವರ ಪ್ಲಸ್ ಅವ್ರ ಬೆಂಬಲ, ಅವರ ಏನೋ ಸಪೋರ್ಟ್ ಇರ್ಬೋದು, ಇಲ್ಲ ಅವರೊಂದು ಪ್ರೆಸೆನ್ಸ್ ಅಂತೀವಲ್ಲ ನಾವು, ಒಂದು ಆರಾ ಅಂತೀವಲ್ಲ, ಅದು is all around with us always.
Friendship ಅನ್ನೋದು ಬಿಟ್ಟು ಅವರ ಸಿನಿಮಾ ಅಂತ ಬಂದಾಗ ಏನ್ ಇಷ್ಟಪಡ್ತಿದ್ರು?
Oh, I think as an actor, I think ಹೇಳ್ದಂಗೆ is par excellence ಅಂತ ಹೇಳ್ಬೋದು ಅವ್ರ ಆ್ಯಕ್ಟಿಂಗ್ ಇದರಲ್ಲಿ. ಫ್ರಮ್ ಬೆಟ್ಟದ ಹೂವಿಂದ ತೊಗೊಂಡ್ರೆ ನೀವು ಲಾಸ್ಟ್ ಗಂಧದ ಗುಡಿ ತನಕ ತೊಗೊಂಡ್ರೆ ಈಚ್ ಆ್ಯಂಡ್ ಎವ್ರಿ ಮೂವಿಯಲ್ಲಿ ಅವರೊಂದು ಸೋಷಿಯಲ್ ಮೆಸೇಜ್ ಕೊಟ್ಟಿದ್ದಾರೆ. ಸೊ I think ಅದ್ರಲ್ಲಿ ನನ್ನ ಮೋಸ್ಟ್ ಇಂಪಾರ್ಟೆಂಟ್ ಮೂವಿ ಒಂದು ರಾಜಕುಮಾರ. ಅದರಲ್ಲಿರೋ ಒಂದು ಸೋಷಿಯಲ್ ಮೆಸೇಜ್ I think ಎಲ್ಲರಿಗೂ ಒಂದು ಎಲ್ಲೋ ಒಂದು ಕಡೆ ನಮ್ದೊಂದು ಲೈಫಲ್ಲಿ ಅದನ್ನು ಎಲ್ಲೋ ಒಂದು ಕಡೆ ಟಚ್ ಆಗುತ್ತೆ. ಸೊ ಆ ಥರ ಒಂದು ಸೋಷಿಯಲ್ ಮೆಸೇಜ್ ಕೊಟ್ಟ ಮನುಷ್ಯ ಅವರು. So I think we can never forget any of his movies or his acting skills ಇರ್ಬೋದು, ಅವರ ಡ್ಯಾನ್ಸಿಂಗ್ ಸ್ಕಿಲ್ಸ್ ಇರ್ಬೋದು, and more importantly his excellent smile. I think that is what will always remain with us.
So PRK production Appu cinema ಮರು ಬಿಡುಗಡೆ ಮಾಡ್ತಾ ಇದೆ ಇದೇ ಮಾರ್ಚ್ 14ನೇ ತಾರೀಕು.
ಹೌದು.
ಏನ್ ವಿಶ್ ಮಾಡಿ?
We wish ಎಲ್ಲ ಕನ್ನಡಿಗರು ಯಾರ್ಯಾರ ಮೂವಿ ನೋಡಿದಾರೆ ಮತ್ತೊಂದು ಬಾರಿ ನೋಡೋಕ್ಕೆ, ಪ್ಲಸ್ ಯಾರು ನೋಡಿಲ್ವೋ ದಯವಿಟ್ಟು ಹೋಗಿ ಅದನ್ನು ನೋಡಿ. ಆ್ಯಂಡ್ ಅದು ಒಂದೇ ರೀತಿಯಲ್ಲಿ ನಾವು Appu ಸರ್ನ ನೆನೆಸ್ಕೊಂಡು ಅವ್ರು ಇದ್ದಾರೆ, ನಮ್ಮ ಜೊತೆ ಇದ್ದಾರೆ ಅಂತ ಒಂದು ತೋರಿಸ್ಕೊಳ್ಳೋಕೆ ಒಂದು ಪ್ರಯತ್ನ. I think request everybody to go and watch this movie in the theatres, the closest theatres, and enjoy the whole movie.
ಯಾವ್ದಾದ್ರು ಒಂದ್ ಮೆಮೊರಿ ರಿಕಾಲ್ ಮಾಡ್ಬೋದಾ Appu ಸರ್ ಜೊತೆಗೆ, ಈ ಮಾತು ನನಗೆ ಹೇಳಿದ್ರು ಇನ್ನೂ ಕಾಡುತ್ತೆ ನನಗೆ ಅಂತ?
ತುಂಬ ಇದೆ ಮೇಡಮ್, ತುಂಬ ಇದೆ. ಏನೋ ಅವ್ರು ಹೇಳ್ದಂಗೆ ಅವ್ರ ಒಳ್ಳೆತನ is always will be always with us. In fact ಅವ್ರು ಮಾಡ್ತಾ ಇದ್ದಿದ್ದು ಫಿಲಾಂಥ್ರಫಿ ಆ್ಯಕ್ಟಿವಿಟೀಸು ಬಹುಶಃ ಅವ್ರ ಮನೆಯವ್ರು ಕೂಡ ಅಷ್ಟೊಂದು ಗೊತ್ತಿಲ್ಲ ಅನ್ಸುತ್ತೆ. ಅಷ್ಟು ಒಳ್ಳೆತನ, ಅಷ್ಟು ಒಳ್ಳೆ ಕೆಲಸ ಮಾಡಿ. ನಾವು ಹೇಳ್ತೀವಲ್ಲ, ನಾವು ಬಲಗೈಯಲ್ಲಿ ಮಾಡಿದ ಎಡಗೈಗೆ ಗೊತ್ತಾಗಬಾರ್ದು ಅಂತ. I think that is what he stood for. I think that is touch me a lot than anything else.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.